ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಪರಿಸರ ಸೇವಾ ಫೌಂಡೇಶನ್ ಹಾಗೂ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಸಹಯೋಗದೊಂದಿಗೆ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಶಂಕರ್ಮಠ ಉದ್ಯಾನವನದಲ್ಲಿರುವ ಸ್ವಾಮಿ ವಿವೇಕಾನಂದರ ಪ್ರತಿಮೆಗೆ ಮಾಲಾರ್ಪಣೆ ನೆರವೇರಿಸಿ, ಸ್ವಾಮಿ ವಿವೇಕಾನಂದರ ವಿವೇಕವಾಣಿ ಇರುವ ವಿದ್ವತ್ವಾಣಿ ಕೈಪಿಡಿಯನ್ನು ಆಗಮಿಸಿದ್ದ ಪ್ರತಿಯೊಬ್ಬ ನಾಗರಿಕರಿಗೂ ವಿತರಣೆ ಮಾಡಿ, ನಂತರ ಸಿಹಿ ವಿತರಿಸಲಾಯಿತು. ಪರಿಸರ ಸೇವಾ ಫೌಂಡೇಶನ್ನ ಅಧ್ಯಕ್ಷರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪರಿಸರ ರಾಮಕೃಷ್ಣ, ಸುಧೀಂದ್ರ, ಮುತ್ತುರಾಜ್, ಅರವಿಂದ್, ಶಿವಕುಮಾರ್, ಶಂಕರ್ಮಠ ವಾರ್ಡ್ ಅಧ್ಯಕ್ಷರಾದ ಶ್ರೀನಿವಾಸ್ ಸೇರಿದಂತೆ ಮಹಿಳಾ ಮುಖಂಡರು, ನೂರಾರು ಜನ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ವಿವೇಕಾನಂದರಿಗೆ, ಸ್ವಾಮಿ ವಿವೇಕಾನಂದರಿಗೆ, ಯುವಕರ ಸ್ಫೂರ್ತಿ ವಿವೇಕಾನಂದರಿಗೆ.
ಇವತ್ತು ರಾಷ್ಟ್ರೀಯ ಯುವ ದಿನಾಚರಣೆ ಇವತ್ತು. ಯಾಕಂದರೆ ಇವತ್ತು ರಾಷ್ಟ್ರೀಯ ಯುವ ದಿನಾಚರಣೆ ಯಾಕೆ ಅಂದರೆ, ಇವತ್ತು ಸ್ವಾಮಿ ವಿವೇಕಾನಂದ ಅವರು ಎಲ್ಲ ಯುವಕರಿಗೆ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅನ್ನೋ ಒಂದು ಘೋಷಣೆ ಕೊಟ್ಟು, ಮುಂದಿನ ಪೀಳಿಗೆಯಲ್ಲಿ ಯುವಕರು ಯಾವ ರೀತಿ ಇರಬೇಕು, ಸ್ವಾಮಿ ವಿವೇಕಾನಂದ ಅವರ ತತ್ವದಲ್ಲಿ ನಡ್ಕೊಂಡೋದ್ರೆ ನಿಜವಾಗ್ಲೂ ದೇಶಕ್ಕೆ ನಾವೇನೋ ಒಂದು ಒಳ್ಳೆಯದು ಕೆಲಸ ಮಾಡ್ಬೋದು ಅಂತ ಹೇಳ್ತಾ, ಹಾಗೆ ಅವ್ರು ಹೇಳಿದ್ದಾರೆ, ಎಲ್ಲವರೆಗೂ ಹಸಿದವನಿಗೆ ಅನ್ನ ನೀಡಬೇಕು ಹೊರತು ಬೋಧನೆ ಅಲ್ಲ. ಹಾಗಾಗಿ ಪ್ರತಿಯೊಬ್ಬನಿಗೂ ನಾವು ಹಸಿದವನಿಗೆ ಅನ್ನ ನೀಡಬೇಕು, ಅವರಿಗೆ ಬೋಧನೆ ಅಲ್ಲ ಅಂತ ಹೇಳ್ತಾ ಅವರು ಹೇಳಿದ್ದಾರೆ. ಭಾಳಷ್ಟು ಯುವಕರುಗಳಿಗೆ ಅವ್ರದ್ದೇ ಆದಂಥ ಶಿಸ್ತು ಮತ್ತು ಬದ್ಧತೆಗಳನ್ನ ತಿಳ್ಕೊಂಡ್ರೆ, ಕಲ್ತ್ಕೊಂಡ್ರೆ ಮುಂದಿನ ಪೀಳಿಗೆಗೆ ಈ ಹಿಂದೆ ಬರ್ತಕ್ಕಂಥ ಸುಮಾರು ನಾವು ಸುಮಾರು ಒಂದು 15-20 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲ ಮುಖಂಡರು ಇವತ್ತೆಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಎಲ್ಲ ಮುಖಂಡರು ಸಹ ಬಂದಿದ್ದಾರೆ ಇವತ್ತು. ಅದರಲ್ಲೂ ಸಹ ನಮಗೆ ಇವರು ನಮ್ಮ MG Sudhindra block ಅಧ್ಯಕ್ಷರು ಬಂದಿದ್ದಾರೆ, ಮತ್ತು ಶಿವಕುಮಾರ್ ಅವರು, ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕೃಷ್ಣಮೂರ್ತಿಯವರು, ಮುತ್ತುರಾಜು, ಅರವಿಂದ್ ಅವರು, ಸ್ಟೀಫನ್ನು ಮತ್ತು ಶ್ರೀನಿವಾಸ್ ವಾರ್ಡ್ ಅಧ್ಯಕ್ಷರು ಮತ್ತು ಎಲ್ಲ ಇರ್ತಕ್ಕಂಥ ಎಲ್ಲ ಮುಖಂಡರುಗಳು ಸಹ ಇಲ್ಲಿ ಮಹಿಳಾ ಮುಖಂಡರು ಪ್ರತಿಯೊಬ್ಬರು ಸಹ ಬಂದಿದ್ದಾರೆ ಇವತ್ತು. ಯಾಕಂದರೆ ಈ ಒಂದು ಕಾರ್ಯಕ್ರಮವನ್ನು ಈಗಾಗಲೇ ಬೆಳಗ್ಗೆ ಸಹ ಸುಮಾರು ಜನ ಮಾಡ್ತಾ ಇದ್ದೀವಿ. ನಾವು ಸಹ ಏನೋ ಅರ್ಧಕ್ಕರ್ಧ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಪ್ರತಿಯೊಬ್ಬರು ಮಕ್ಕಳಿಗೂ ಸಹ ಈಗಾಗಲೇ ಮಕ್ಕಳು ಸುಮಾರು ಜನ ಬಂದು ಹೋಗಿದ್ದಾರೆ. ಈ ಮುಂದಕ್ಕೆ ಇದೇ ರೀತಿ ಇವತ್ತೇನು ಸ್ವಾಮಿ ವಿವೇಕಾನಂದ ಅವರು ನಡೆದಂಥ ದಾರಿಯಲ್ಲಿ ನಡ್ಕೊಂಡ್ರೆ ನಾವೆಲ್ಲರೂ ಅವರ ಪೀಳಿಗೆ ಹೋಗ್ಬೋದು ಅಂತೇಳಿ ಮಾತಿದ್ದೆ.
ಇವತ್ತು ಏನು ಜನವರಿ 12ನೇ ತಾರೀಕು ರಾಷ್ಟ್ರೀಯ ಯುವ ದಿನಾಚರಣೆ ಅಂಗವಾಗಿ ನಮ್ಮ ಸ್ವಾಮಿ ವಿವೇಕಾನಂದರ ಜಯಂತಿಯ ಅಂಗವಾಗಿ ಏನು ನಾವು ಪ್ರತಿ ವರ್ಷ ಭಾಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದೇ ರೀತಿ ಈ ಸಲ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಸಲ ಪರಿಸರ ರಾಮಕೃಷ್ಣ, ನಂದಿನಿ ಲೇಔಟ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲರೂ ಸೇರಿಕೊಂಡು, ಹಂಗೆ ಶಿವಕುಮಾರ್ ಅವರಿದ್ದಾರೆ, ಕೃಷ್ಣಮೂರ್ತಿ ಇದ್ದಾರೆ, ಎಲ್ಲ ನಮ್ಮ ವಾರ್ಡ್ ಅಧ್ಯಕ್ಷರಿದ್ದಾರೆ, ಸ್ಯಾಮ್ಯುಯಲ್ ಇದ್ದಾರೆ, ಶ್ರೀನಿವಾಸು, ಅರವಿಂದು, ನಮ್ಮ ಪುರುಷೋತ್ತಮು, ಇವರೆಲ್ಲರೂ ಮಂಜುನಾಥ್ ಅವರೆಲ್ಲ ಒಂದು ಸಮ್ಮುಖದಲ್ಲಿ ಇವತ್ತು ಏನು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಭಾಳ ಅರ್ಥಗರ್ಭಿತವಾಗಿ ವಿವೇಕಾನಂದರಿಗೆ ಮಾಲಾರ್ಪಣೆ ಮಾಡುವುದರಷ್ಟೇ ಸೀಮಿತವಾಗಿಲ್ಲದೆ ವಿವೇಕವಾಣಿ ಅಂತಕ್ಕಂಥ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿ ವಿವೇಕಾನಂದರದು ಅದನ್ನು ನಾವು ಎಲ್ರಿಗೂ ಕೊಡ್ತಕ್ಕಂಥದ್ದು, ಸಿಹಿ ಹಂಚ್ತಕ್ಕಂಥದ್ದು, ಮತ್ತು ಒಂದು ಸಣ್ಣ ಔತಣ ಅಂದರೆ ಉಪಹಾರ ಕೂಟ ಕೂಡ ಇಟ್ಕೊಂಡಿರ್ತಕ್ಕಂಥ ಒಂದು ಸಣ್ಣ ವ್ಯವಸ್ಥೆನಲ್ಲಿ ಮಾಡ್ತಾಯಿದ್ದೀವಿ. ಇದು ಭಾಳ ಅರ್ಥಗರ್ಭಿತ. ಯಾಕೆ ಅಂದರೆ ಇವತ್ತಿನ ದಿನ ನಾವು ಬೇರೆ ಕಾರ್ಯಕ್ರಮಗಳು ಭಾಳ ವಿಜೃಂಭಣೆಯಿಂದ ಮಾಡ್ತೀವಿ, ಅದು ನಮ್ಮ ಹಬ್ಬಗಳು ಇನ್ನೊಂದು ಮತ್ತೊಂದು. ಆದರೆ ನಮಗೆ ಇವತ್ತಿನ ಒಂದು ಸ್ಫೂರ್ತಿ ಏನಿದೆ, ಇವತ್ತಿನ ನಾವು ಸಮಾಜಕ್ಕೆ ಏನು ತೋರಿಸ್ಬೇಕಾಗಿದೆ, ಆ ಬುನಾದಿ ಏನು ಹಾಕಿದ್ರು ವಿವೇಕಾನಂದರು, ಆ ಲೆಗೆಸಿಯನ್ನು ಕಾಪಾಡ್ಕೊಬೇಕು ಹೋಗಬೇಕಾಗಿರ್ತಕ್ಕಂಥದ್ದು, ಮತ್ತು ಮುಂದಿನ ಪೀಳಿಗೆಗೆ ಆ ಲೆಗೆಸಿಯನ್ನು ಕಳಿಸ್ಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮ್ಗಳ ಮೇಲಿದೆ. ಹಂಗಾಗಿ ಇಂಥ ಒಂದು ಏನು ಸಂದರ್ಭದ ಸೆಲೆಬ್ರೇಷನ್ಸ್ ಇದೆ, ಇದು ಭಾಳ ಅರ್ಥಗರ್ಭಿತವಾದದ್ದು. ಹಾಗೆ ಈ ವಿವೇಕವಾಣಿಯ ಒಂದು ಬುಕ್ ರಿಲೀಸ್ ಮಾಡೋದ್ರ ಮೂಲಕ ಅದು ಅದರಲ್ಲಿ ವಿವೇಕಾನಂದರ ವಾಣಿ ಮತ್ತು ಅವ್ರು ಕೊಟ್ಟಂತಹ ಒಂದು ಏನು ಸಂದೇಶ ಇದೆ, ಅದು ನಮ್ಮ ಮುಂದಿನ ಯುವ ಪೀಳಿಗೆಗೆ ಒಂದು ನಾಂದಿ ಆಗಲಿ, ಯುವ ಪೀಳಿಗೆಗೆ ಒಂದು ಮಾದರಿ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ನಾವು ಈ ಕಾರ್ಯಕ್ರಮಕ್ಕೆ ಎಲ್ಲ ಬಂದಿರೋದಕ್ಕೆ ವಂದನೆಗಳನ್ನ ಸಲ್ಲಿಸ್ತಾ.